ಹಾವೇರಿಯಲ್ಲಿ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಹ ಘಟನೆ ಜರುಗಿದೆ. ಮನೆ ದರೋಡೆ ಗ್ಯಾಂಗ್ ಜೊತೆ ಸೇರಿರುವಂತಹ ಆರೋಪ ವ್ಯಕ್ತವಾಗ್ತಾ ಇದೆ. ಮನೆ ದರೋಡೆಗಾಗಿ ಪ್ಲಾನ್ ರೂಪಿಸಿದ್ದ ಪೊಲೀಸ್ ಸಿಬ್ಬಂದಿ ಪ್ರಕರಣದಲ್ಲಿ ಹಿರೇಕೆರೂರು ಠಾಣೆಯ ಸಿಬ್ಬಂದಿಯ ಬಂಧಿಸಲಾಗಿದೆ. ತನ್ನ ಹೆಂಡತಿ ಊರಲ್ಲೇ ಖತರ್ನಾಕ್ ಪ್ಲಾನ್ ಅನ್ನ ರೂಪಿಸಿದಂತಹ ಸಿಬ್ಬಂದಿ. ನಿಡೆ ನೇಗಿಲುಗೆ ಸೇರಿದಂತಹ ಮಲ್ಲನಗೌಡನ ಮನೆಯಲ್ಲಿ ದರೋಡೆ. ಜನವರಿ ಹತ್ತೊಂಬತ್ತರಂದು ಮಧ್ಯರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಮನೆ ದರೋಡೆ. ಮನೆಯಲ್ಲಿದ್ದವರಿಗೆ ಚಾಕು, ಕಬ್ಬಿಣದ ರಾಡ್ ತೋರಿಸಿ ದುಷ್ಕೃತ್ಯವನ್ನ ಎಸಗಲಾಗಿದೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಐದು ಲಕ್ಷ ನಗದು, ಒಂಬತ್ತು ತೊಲೆ ಬಂಗಾರ, ಅರ್ಧ ಕೆಜಿ ಬೆಳ್ಳಿ ವಸ್ತುಗಳನ್ನ ದರೋಡೆ ಮಾಡಲಾಗಿದೆ. ವಿಶೇಷ ತಂಡಗಳನ್ನ ರಚಿಸಿ ದರೋಡೆ ಪ್ರಕರಣ. ಇನ್ನು ಸದ್ಯಕ್ಕೆ ಈ ಒಂದು ದರೋಡೆ ಪ್ರಕರಣವನ್ನ ಭೇದಿಸಿರೋ ಪೊಲೀಸರು, ಪೊಲೀಸ್ ಸಿಬ್ಬಂದಿ ಪ್ರದೀಪ್ ನಾಯಕ್ ಬಂಧಿಸಿರೋ ಪೊಲೀಸರು. ಹಿರೇಕೆರೂರು ಠಾಣೆಯಲ್ಲಿ ಸಿಆರ್ ಕಾನ್ಸ್ಟೇಬಲ್ ಆಗಿದ್ದಂತಹ ಪ್ರದೀಪ್ ನಾಯಕ್. ನೋಡಿ, ಎಷ್ಟೋ ಕಡೆ ದರೋಡೆಯನ್ನ ನಡೆಸಿದಂಥ ಸಂದರ್ಭದಲ್ಲಿ ಪೊಲೀಸೇ ಕಂಡುಹಿಡಿಬೇಕಾಗತ್ತೆ. ಇಲ್ಲಿ ಪೊಲೀಸೇ ಇಂಥ ಕೇಸ್ನಲ್ಲಿ ಇನ್ವಾಲ್ವ್ ಆಗಿರೋದು ನಿಜಕ್ಕೂ ತಲೆ ತಗ್ಗಿಸುವಂತಹ ವಿಚಾರ. ಹಾವೇರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹಾವೇರಿಯಲ್ಲಿ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತಹ ಘಟನೆ ಜರುಗಿದೆ. ದರೋಡೆ ಗ್ಯಾಂಗ್ ಜೊತೆ ಪೊಲೀಸ್ ಅಪ್ಪನೇ ಇನ್ವಾಲ್ವ್ ಆಗಿರುವಂತಹ ವಿಚಾರ ನಿಜಕ್ಕೂ ಬೇಸರ ತರಿಸುತ್ತೆ. ಇಂಥದೊಂದು ಕುಕೃತ್ಯಕ್ಕೆ ಹಾಗಾದ್ರೆ ಪೊಲೀಸ್ ಯಾಕೆ ಇನ್ವಾಲ್ವ್ ಆದ್ರು ಅನ್ನೋದು, ಮನೆ ದರೋಡೆಗೆ ಗ್ಯಾಂಗ್ ಜೊತೆ ಸೇರಿರುವಂತಹ ಆರೋಪ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಪ್ಲಾನ್ ಅನ್ನ ರೂಪಿಸಿಕೊಟ್ಟಿದ್ದೆ ಈ ಪೊಲೀಸ್ ಸಿಬ್ಬಂದಿ ಅನ್ನೋದು ನಿಜಕ್ಕೂ ನಾಚಿಕೆಗೇಡಿನ ವಿಚಾರ. ಪ್ರಕರಣದಲ್ಲಿ ಹಿರೇಕೆರೂರು ಠಾಣೆಯ ಸಿಬ್ಬಂದಿಯ ಬಂಧಿಸಲಾಗಿದೆ. ಇನ್ನು ತನ್ನ ಹೆಂಡತಿ ಊರಲ್ಲೇ ಇಂಥದೊಂದು ಖತರ್ನಾಕ್ ಪ್ಲಾನ್ ಅನ್ನ ರೂಪಿಸಿದ್ರಂತೆ ಈ ಸಿಬ್ಬಂದಿ. ನಿಡೆ ನೇಗಿಲುಗೆ ಸೇರಿದಂತಹ ಮಲ್ಲನಗೌಡನ ಮನೆಯಲ್ಲಿ ದರೋಡೆ ನಡೆದಿರುವಂಥದ್ದು ಜನವರಿ ಹತ್ತೊಂಬತ್ತರಂದು ರಾತ್ರಿ ಸರಿಸುಮಾರು ಹನ್ನೊಂದು ಗಂಟೆಗೆ ಜರುಗಿದೆ ಇಂಥದೊಂದು ದರೋಡೆ ವಿಚಾರ. ಇನ್ನು ಮನೆಯಲ್ಲಿದ್ದವರಿಗೆನೆ ಚಾಕು, ಕಬ್ಬಿಣದ ರಾಡನ್ನ ತೋರಿಸಿ ಈ ಒಂದು ದುಷ್ಕೃತ್ಯವನ್ನ ಎಸಗಲಾಗಿದೆ. ಐದು ಲಕ್ಷ ಕ್ಯಾಶ್ ಜೊತೆಗೆ ಒಂಬತ್ತು ತೊಲೆ ಬಂಗಾರ, ಹೇಳಿ ಕೇಳಿ ಚಿನ್ನ ಬಹಳಷ್ಟು ರೇಟ್ ಇತ್ತು. ಹೀಗಾಗಿ ಇಂಥದೊಂದು ಕುಕೃತ್ಯಕ್ಕೆ ಕೈ ಹಾಕಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಅರ್ಧ ಕೆಜಿ ಬೆಳ್ಳಿ ವಸ್ತುಗಳನ್ನ ದರೋಡೆ ಮಾಡಲಾಗಿದೆ. ವಿಶೇಷ ತಂಡಗಳನ್ನ ರಚಿಸಿ ದರೋಡೆ ಪ್ರಕರಣವನ್ನ ನಡೆಸಲಾಗಿದೆ ಅನ್ನೋದು ಗೊತ್ತಾಗಿರೋದು. ಸದ್ಯಕ್ಕೆ ಈ ಒಂದು ಪ್ರಕರಣವನ್ನ ಭೇದಿಸಿದ್ದಾರೆ ಪೊಲೀಸ್. ಪೊಲೀಸ್ ಸಿಬ್ಬಂದಿ ಪ್ರದೀಪ್ ನಾಯಕ್ನನ್ನ ಈಗ ಪೊಲೀಸರು ಬಂಧಿಸಿದ್ದಾರೆ.
ಹಳೆ ನೆಡನೇಗಿಲು ಅಂತ, ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಹಳೆ ನೆಡನೇಗಿಲು ಗ್ರಾಮ. ಅಂದರೆ ತೋಟದಲ್ಲಿ ಮನೆ ಇರೋದಂದ್ರೆ ಅಕ್ಕಪಕ್ಕ ಯಾವುದೇ ಮನೆಗಳು ಇಲ್ಲ. ಅಂದರೆ ಸುಮಾರು ಒಂದು ಕಿಲೋಮೀಟರ್ ತನಕ ಯಾವುದೇ ಮನೆಗಳಿಲ್ಲ. ಸುಮಾರು ಒಂದನೇ ತಿಂಗಳು ಅಂದರೆ ಜನವರಿ ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತಾರು ಈ ವರ್ಷ ನಡೀತಿರ್ತಕ್ಕಂಥ ಘಟನೆ ಏನಂತ ಅಂದರೆ, ಸುಮಾರು ಹನ್ನೊಂದು ಕಾಲು ಹನ್ನೊಂದು ಹದಿನೈದಕ್ಕೆ ಐದು ಜನ ಡಕಾಯಿತರು ಕಳ್ಳರು ಬಂದ್ಬಿಟ್ಟು ಆ, ಈ ಫ್ರಂಟ್ ಡೋರ್ ಏನಿದೆಯಲ್ಲ ಅದನ್ನ ಲಾಕ್ ಮಾಡ್ಬಿಟ್ಟಿದ್ರು. ಲಾಕ್ ಮಾಡ್ಬಿಟ್ಟು ಹಿಂದ್ಗಡೆ ಡೋರಿಂದ ಬಂದು ಜಮ್ಮಿಟ್ಟಿಗೆ ಬರುತ್ತಲ್ಲ ದೊಡ್ಡ ಇಟ್ಟಿಗೆ, ಅದನ್ನ ಡೈರೆಕ್ಟ್ ಲಾಕಿಗೆ ಹೊಡೆದು ಅಲ್ಲಿಂದ ಡೈರೆಕ್ಟ್ ಆಗಿ ನಾನು ಮತ್ತೆ ನನ್ನ ಹೆಂಡತಿ ಮತ್ತು ನನ್ನ ಮಗ ಮತ್ತೆ ನನ್ನ ತಾಯಿ ಮತ್ತೆ ಅವರ ತಾಯಿ, ಅಂದ್ರೆ ನನ್ನ ಹೆಂಡತಿ ತಾಯಿ ಮಲಗಿದ್ದಾಗ ಬಂದ್ಬಿಟ್ಟು ಆ ಡೋರ್ನ ಹೊಡೆದ್ರು. ಹೊಡೆದಾದ್ಮೇಲೆ ನಮಗೆ ಅವಾಗ ಎಚ್ಚರ ಆಯ್ತು. ಡೈರೆಕ್ಟ್ ಐದು ಜನನು ಒಳಗಡೆ ನುಗ್ಗಿದ್ರು. ಐದು ಜನನು ಒಳಗಡೆ ನುಗ್ಗಿಬಿಟ್ಟು ಏನಪ್ಪಾ ಅಂದ್ರೆ ಡೈರೆಕ್ಟ್ ದುಡ್ಡು ಇರ್ತಕ್ಕಂಥ ನಮ್ಮ ಕಪಾಟ್, ಅಂದ್ರೆ ಗಾಡ್ರೇಜ್ ಅಂತ ಏನಂತೀವಲ್ಲ ಅದಕ್ಕೆ ಬಂದ್ಬಿಟ್ಟು ಆ ದುಡ್ಡು ಮತ್ತೆ ಅದ್ರಲ್ಲಿ ಇರ್ತಕ್ಕಂಥ ಬಂಗಾರ ಬೆಳ್ಳಿ ಏನಿದೆಯಲ್ಲ ಅದನ್ನು ತಕೊಂಡ್ರು. ಚಾಕು ಇತ್ತು ಅವ್ರ ಕೈಯಲ್ಲಿ. ಚಾಕು ಇದ್ರಿಂದ ನಾಲ್ಕು ಜನ ಕೈಯಲ್ಲಿ, ಮೂರು ಜನ ಕೈಯಲ್ಲಿ ರಾಡಿತ್ತು.
ಇದರಲ್ಲಿ ಇನ್ನೊಂದು ನಮ್ಮ ಇಲಾಖೆದು ಬೇಜಾರದ ಸಂಗತಿ ಏನಂದರೆ, ನಮ್ಮ ಇಲಾಖೆಯ ಒಬ್ಬ ಪ್ರದೀಪ್ ನಾಯ್ಕ್ ಅಂತಕ್ಕಂಥ ಡಿ ಆರ್ ಕಾನ್ಸ್ಟೇಬಲ್ ಒಬ್ಬರು ಇನ್ವಾಲ್ವ್ ಆಗಿದ್ದು ತುಂಬ ಬೇಜಾರದ ಸಂಗತಿ ಇಲಾಖೆಗೆ. ಪ್ರದೀಪ್ ನಾಯಕ್ ಅವ್ರಿಗೇ ಅದೇ ಜಾಗ ಅವರೇ ತೋರಿಸ್ಬಿಟ್ಟು ಅವರೇ ಇದೇ ಜಾಗದಲ್ಲಿ ನೀವು ಮಾಡಿರಿ ಅಂತ ತೋರಿಸಿದ್ದಾರೆ ಅಂತ ಅವರು ನಮಗೆ ಮಾಹಿತಿ ಕೊಟ್ಟರು. ನಾವು ಅದನ್ನು ಪರಿಶೀಲಿಸಲಾಗಿ ಮತ್ತು ನಾವು ಟೆಕ್ನೋ ಟೆಕ್ನಿಕಲಿನೂ ನಾವು ವೆರಿಫೈ ಮಾಡಲಾಗಿ ಒಟ್ಟೊಟ್ಟಿಗೆ ಓಡಾಡೋದು ನಮಗೆ ಕಂಡು ಬಂತು. ಆ ಪ್ರಕಾರ ಇವತ್ತು ನಾವು ಏಳನೇ ತಾರೀಕು ನಾವು ನಮ್ಮ ಎ ಪಿ ಸಿ ಒಬ್ಬರನ್ನು secure ಮಾಡ್ಕೊಂಡಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ.
Secure secure and arrest.
ಅವರು ಕೂಡ ಈ ಪ್ರಕರಣದಲ್ಲಿ ಆರೋಪಿಯನ್ನಾಗಿ ಮಾಡಲಾಗಿದೆ.
ಎಲ್ಲಿ ವರ್ಕ್ ಮಾಡ್ತಿದ್ದಾರೆ?
ಡಿ ಆರ್ ಅಲ್ಲಿ ಕಾನ್ಸ್ಟೇಬಲ್ ಆಗಿದೆ, ಎರಡು ಸಾವಿರದ ಎಂಟರ ಬ್ಯಾಚು. ಸದ್ಯ ಇರೋದನ್ನು ಅವನು ಜನರಲ್ ಡ್ಯೂಟಿ ಮಾಡ್ತಾ ಇದ್ದ. ಅಲ್ಲೇ ಇಲ್ಲಿ ನಮ್ಮಲ್ಲಿ ಗಾರ್ಡ್ ಇರ್ತಾವಲ್ಲ ಎಲ್ಲ ಕಡೆ, ಸೊ ಜನರಲ್ ಡ್ಯೂಟಿ ಮಾಡ್ತಿದ್ದ. ಈ ಹಿಂದೆ ಅವನು ಒಂದು ನಾಲ್ಕು ವರ್ಷ P S I Hirekerur driver ಆಗಿ ಕೆಲಸ ಮಾಡಿದ್ದಾನೆ. ಇವನು ಹಿರೇಕೆರೂರು ತಾಲೂಕಿನವನೇ. ಅದು ಸ್ವಲ್ಪ ಒಂದು ಕಿವಿದೇನೋ ಪ್ರಾಬ್ಲಮ್.